ಮಹಾಗಣಾಧಿಪತಯೇ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಹೇಮಾಡಪಂತ ವಿರಚಿತ ಶ್ರೀ ಸಾಯಿ ಸಚ್ಚರಿತೆ. ಸದಾ ನಿಂಬವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಸ್ರಾವಿಣಂ ತೀಕ್ತಮಪ್ಯಮೃತಂ ತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಶ್ರೀ ಸಾಯಿ ಸಚ್ಚರಿತೆ ಅಧ್ಯಾಯ ಇಪ್ಪತ್ತೈದು. ಶ್ರೀ ಗುರುಭ್ಯೋ ನಮಃ. ಹೇಮಾಡ ಪಂತರು ಹೀಗೆ ಬೇಡುತ್ತಾರೆ. ಕರುಣಾಸಾಗರರು ಅವತಾರ ಪುರುಷರು ಆದ ಶ್ರೀ ಸಾಯಿನಾಥರಿಗೆ ಜಯವಾಗಲಿ. ಅವರಿಗೆ ನಮ್ಮ ಶಿರಸಾಷ್ಟಾಂಗ ನಮನಗಳನ್ನು ಅರ್ಪಿಸಿ ಅವರ ನಾಮಸ್ಮರಣೆ ಮಾಡಿ ಧನ್ಯರಾಗೋಣ. ಕರುಣಾಸಾಗರರಾದ ಸಾಯಿಯವರಿಗೆ ಬೇಕಾದುದೆಂದರೆ ನಿರ್ಮಲ ಹಾಗೂ ನಿಶ್ಚಲವಾದ ಭಕ್ತಿಯೊಂದೇ. ಭಕ್ತಿ ಹಾಗೂ ದೃಢ ನಂಬಿಕೆಗಳಿದ್ದರೆ ನಮ್ಮ ಅಭೀಷ್ಟಗಳನ್ನು ಬಾಬಾ ಅವರು ತಪ್ಪದೇ ಪೂರೈಸುತ್ತಾರೆ. ಇದು ಸತ್ಯವಾಗಿದೆ. ಭಕ್ತರನ್ನು ತಮ್ಮ ತನು ಮನ ಧನಗಳನ್ನು ಅರ್ಪಿಸಿ ಬಾಬಾ ಅವರಲ್ಲಿ ಅಚಲ ಭಕ್ತಿ ಇಟ್ಟರೆ ಅವರೆಲ್ಲರ ಕಷ್ಟಗಳನ್ನೂ ದೂರವಾದಂತೆಯೇ ಸದ್ಗುರು ಶ್ರೀ ಸಾಯಿನಾಥರು ಅವರ ಯೋಗಕ್ಷೇಮಗಳನ್ನು ತಪ್ಪದೇ ನೋಡಿಕೊಳ್ಳುತ್ತಾರೆ. ಇದಕ್ಕೆ ಬೇಕಾದಷ್ಟು ಉದಾಹರಣೆಗಳಿವೆ. ಒಂದು ಪ್ರಸಂಗವನ್ನು ಇಲ್ಲಿ ನೋಡೋಣ. ದಾಮು ಅಣ್ಣ ಬಾಬಾ ಅವರ ಭಕ್ತರಾಗಿದ್ದರು. ಒಮ್ಮೆ ಅವರ ಸ್ನೇಹಿತನೊಬ್ಬನು ಪಾಲುದಾರಿಕೆಯಲ್ಲಿ ಅವರೊಡನೆ ಹತ್ತಿ ವ್ಯಾಪಾರ ಮಾಡಿದರೆ ಲಾಭವೆಂದು ಪ್ರಚೋದಿಸಿದರು. ಸಟ್ಟ ವ್ಯಾಪಾರದಲ್ಲಿ ಎರಡು ಲಕ್ಷ ರೂಪಾಯಿ ಲಾಭ ಬಂದೇ ಬರುತ್ತದೆ ಆ ಸ್ನೇಹಿತನು ತಿಳಿಸಿದನು. ದಳ್ಳಾಳಿಯೂ ಇದು ಸರಿಯಾದ ಸಮಯವೆಂದೇ ಹೇಳಿದನು. ದಾಮು ಅವರಿಗೆ ಯಾವ ತೀರ್ಮಾನಕ್ಕೂ ಬರಲಾಗದೆ ಬಾಬಾ ಅವರನ್ನು ಮೊರೆ ಹೋಗಲು ನಿರ್ಧರಿಸಿ ಈ ಬಗ್ಗೆ ಶ್ಯಾಮ ಅವರಿಗೆ ಪತ್ರ ಬರೆದರು. ಬಾಬಾ ಅವರು ಈ ಪತ್ರದ ಬಗ್ಗೆ ಶ್ಯಾಮ ಅವರನ್ನು ವಿಚಾರಿಸಿದರು. ಶ್ಯಾಮ ಅವರು, ದಾಮು ಅಣ್ಣ ನಿಮ್ಮಲ್ಲಿ ಕೆಲವು ವಿಷಯಗಳನ್ನು ಅರಿಕೆ ಮಾಡಿಕೊಂಡಿದ್ದಾರೆ ಎಂದರು. ಕೂಡಲೇ ಬಾಬಾ, ಅವನಿನ್ನೇನು ಬರೆದಾನು? ದೇವರು ಕೊಟ್ಟಿದ್ದಲ್ಲಿ ತೃಪ್ತಿ ಇಲ್ಲದ ಅವರು ಆಕಾಶವನ್ನೇ ಕಬಳಿಸುವಂತಿದೆ. ಸರಿ, ಅದೇನು ಓದು ಎಂದರು. ಆಗ ಶ್ಯಾಮ, ನೀವು ಹೇಳಿದ್ದೇ ಪತ್ರದಲ್ಲಿದೆ, ಎಲ್ಲ ತಿಳಿದಿದ್ದರೂ ಸಹ ನನ್ನನ್ನೇಕೆ ಓದಲು ಒತ್ತಾಯಪಡಿಸುವಿರಿ ಎಂದರು. ಬಾಬಾ ಪತ್ರವನ್ನು ಓದುವಂತೆ ಮತ್ತೆ ಅವರಿಗೆ ಅಪ್ಪಣೆ ಮಾಡಿದರು. ಶ್ಯಾಮರವರು ಪತ್ರವನ್ನು ಓದಿದ ಮೇಲೆ ಅದನ್ನು ಗಮನವಿಟ್ಟು ಕೇಳಿದ ಸಾಯಿಯವರು, ಅಯ್ಯೋ ಪಾಪ, ಈ ದಾಮು ಹಣದ ಚಿಂತೆಯಿಂದ ಹುಚ್ಚನಾಗಿದ್ದಾನೆ. ದೇವರು ಕೊಟ್ಟಿದ್ದರಲ್ಲಿ ತೃಪ್ತಿಯಿಂದ ಇರುವಂತೆ ಅವನಿಗೆ ಹೇಳು. ಲಕ್ಷ ರೂಪಾಯಿಗಳಿಗೆ ಅವನು ಚಿಂತಿಸುವುದು ಬೇಡ. ಅವನಿಗೆ ಯಾವುದಕ್ಕೂ ಕೊರತೆ ಇರುವುದಿಲ್ಲ. ನಾನು ಹೀಗೆ ಹೇಳಿದೆನೆಂದು ಬರೆ ಎಂದರು. ಇದೇ ರೀತಿ ಬರೆದ ಉತ್ತರವನ್ನು ಓದಿದ ದಾಮು ಅವರು ಈ ಬಗ್ಗೆ ಬಾಬಾ ಅವರನ್ನು ಕೇಳಿದ್ದೇ ತಪ್ಪಾಯಿತೆಂದು ಭಾವಿಸಿದರು.
ಪತ್ರಕ್ಕಿಂತ ಮುಖತಃ ಭೇಟಿ ಮಾಡುವುದೇ ಒಳ್ಳೆಯದೆಂದುಕೊಂಡು ಕೂಡಲೇ ಶಿರಡಿಗೆ ಧಾವಿಸಿ ಮಸೀದಿಯಲ್ಲಿ ಬಾಬಾ ಅವರನ್ನು ಸಂದರ್ಶಿಸಿ ಅವರ ಪಾದಗಳನ್ನು ಒತ್ತುತ್ತಾ ಮೂಕರಾಗಿ ಕುಳಿತರು. ಆಗ ಅವರ ಮನಸ್ಸಿನಲ್ಲಿ ತಮಗೇನಾದರೂ ಈ ವ್ಯವಹಾರದಲ್ಲಿ ಲಾಭವಾದರೆ ಅದರ ಅಂಶವನ್ನು ಬಾಬಾ ಅವರಿಗೆ ಅರ್ಪಿಸಬೇಕು ಎಂಬ ಭಾವನೆ ಬಂದಿತು. ಇದು ಬಾಬಾರವರಿಗೆ ತಿಳಿದು ಹೋಯಿತು. ಅವರು ನಸುನಗುತ್ತಾ, ಬಾಪು, ನಾನು ಪ್ರಾಪಂಚಿಕ ಲಾಭ ಹಂಚಿಕೆಗೆ ಪಾಲುದಾರನಾಗುವುದಿಲ್ಲ ಎಂದು ಬಿಟ್ಟರು. ಬಾಬಾ ಅವರ ಅಸಮ್ಮತಿಯನ್ನು ನೋಡಿ ದಾಮೋದರ ಅವರು ಈ ವ್ಯವಹಾರವನ್ನೇ ಕೈಬಿಟ್ಟು ಅಕ್ಕಿ, ಗೋಧಿ ಮೊದಲಾದ ಪದಾರ್ಥಗಳನ್ನು ವ್ಯಾಪಾರ ಮಾಡಲು ಬಯಸಿದರು. ಆಗ ಬಾಬಾ, ನಿನಗೆ ಇದರಿಂದ ನಷ್ಟವಾಗುತ್ತದೆ ಎಂದರು. ಬಾಬಾ ಅವರ ಮಾತು ಸುಳ್ಳಾಗಲಿಲ್ಲ. ವರ್ತಕರು ಶೇಖರಿಸಿದ್ದ ಧಾನ್ಯಕ್ಕೆ ಬೆಲೆ ಇಳಿದು ನಷ್ಟವಾಯಿತು. ನಂತರ ಅವರು ಇದ್ದುದರಲ್ಲೇ ಜೀವಿಸತೊಡಗಿದರು. ಒಮ್ಮೆ ಗೋವಾದ ಅಧಿಕಾರಿಯೊಬ್ಬರು ಬಾಬಾ ಅವರಿಗೆ ಮುನ್ನೂರು ಮಾವಿನ ಹಣ್ಣುಗಳನ್ನು ಕಳುಹಿಸಿದ್ದರು. ಬಾಬಾ ಎಲ್ಲವನ್ನೂ ಭಕ್ತರಿಗೆ ಹಂಚಿ ನಾಲ್ಕನ್ನು ಮಾತ್ರ ತೆಗೆದು ಗಡಿಗೆಯಲ್ಲಿಟ್ಟಿದ್ದರು. ಆ ದಿನ ದಾಮು ಅಣ್ಣ ಮಸೀದಿಗೆ ಬಂದಿದ್ದರು. ಬಾಬಾ ಇದ್ದಕ್ಕಿದ್ದಂತೆ, ಹಣ್ಣು ದಾಮುದು, ಅವನು ಇದನ್ನು ತಿಂದು ಸಾಯಲಿ ಎಂದರು. ದಾಮು ಅವರಿಗೆ ಪುತ್ರ ಸಂತಾನವಿರಲಿಲ್ಲ. ಸಾಯಲಿ ಎಂಬ ಮಾತು ಕೇಳಿ ಅವರಿಗೆ ಭಯವಾಯಿತು. ಅಲ್ಲಿಯೇ ಇದ್ದ ಭಗವತ್ ಮಹಲ್ಸಾಪತಿ ಅವರು, ಸಾವು ಎಂದರೇನು ಗೊತ್ತೇ? ನಾನು ನನ್ನದು ಎಂಬ ಭಾವನೆ ಎಂದರ್ಥ ಎಂದು ಹೇಳಿದರು. ನಂತರ ಬಾಬಾ ಅವರಿಂದ ಹಣ್ಣನ್ನು ಸ್ವೀಕರಿಸಿದ ದಾಮು, ಇದನ್ನು ಚಿಕ್ಕವಳಿಗೆ ಕೊಡಲೆ ದೊಡ್ಡವಳಿಗೆ ಕೊಡಲೆ ಎಂದರು. ಆಗ ಬಾಬಾ, ಚಿಕ್ಕ ಹೆಂಡತಿಗೆ ಇವನ್ನು ಕೊಡು, ಇದರಿಂದ ಅವಳಿಗೆ ನಾಲ್ಕು ಗಂಡು ನಾಲ್ಕು ಹೆಣ್ಣು ಮಕ್ಕಳಾಗುತ್ತವೆ ಎಂದು ಆಶೀರ್ವದಿಸಿದರು. ಹೀಗೆ ಜ್ಯೋತಿಷಿಗಳು ಅವರಿಗೆ ಪುತ್ರ ಸಂತಾನವಿಲ್ಲ ಎಂದು ಹೇಳಿದ ಮಾತು ಸುಳ್ಳಾಯಿತು. ಬಾಬಾ ಅವರ ಮಾತೇ ಮಂತ್ರ ಸದೃಶವಾಗಿರುತ್ತಿತ್ತು. ಅವರ ಮಾತುಗಳು ಎಂದೆಂದಿಗೂ ಸತ್ಯ. ನನ್ನಲ್ಲಿ ನಂಬಿಕೆ ಇಡಿ, ನಾನು ಇಹಲೋಕವನ್ನು ತ್ಯಜಿಸಿದರೂ ನನ್ನ ಸಮಾಧಿಯ ಎಲುಬುಗಳು ನಿಮಗೆ ಧೈರ್ಯ ಭರವಸೆಗಳನ್ನು ನೀಡುತ್ತವೆ. ನನ್ನ ಸಮಾಧಿಯೂ ನಿಮ್ಮೊಡನೆ ಮಾತನಾಡುತ್ತದೆ. ನಾನು ನಿಮ್ಮನ್ನು ಅಗಲಿದೆನೆಂದು ತಿಳಿಯಬೇಡಿ. ನನ್ನ ಎಲುಬುಗಳೇ ನಿಮ್ಮನ್ನು ರಕ್ಷಿಸುತ್ತವೆ. ನನ್ನನ್ನು ಸದಾ ನೆನೆಯಿರಿ, ನಂಬಿಕೆ ಇಡಿ, ಇದರಿಂದ ನಿಮಗೆ ಸದಾ ಒಳ್ಳೆಯದೇ ಆಗುತ್ತದೆ. ಹೀಗೆ ಬಾಬಾ ಹಲವು ಬಾರಿ ಆಶ್ವಾಸನೆ ನೀಡಿದ್ದರು. ಒಂದೇ ಮನಸ್ಸಿನಿಂದ ನಾವು ಸದ್ಗುರು ಸಮರ್ಥ ಶ್ರೀ ಸಾಯಿನಾಥರನ್ನು ಧ್ಯಾನಿಸೋಣ. ಓಂ ಸಾಯಿ ಸದ್ಗುರು ಭಕ್ತಕಲ್ಪತರು, ನಿನ್ನನ್ನು ಎಂದಿಗೂ ಮರೆಯದೇ ಇರುವ ಶಕ್ತಿಯನ್ನು ನಮಗೆ ನೀಡು. ಈ ಸಂಸಾರವೆಂಬ ಅಲೆಗಳ ನಡುವೆ ಸಿಲುಕಿ ಬಳಲುವ ನಮಗೆ ಬಿಡುಗಡೆಯ ಹಾದಿ ತೋರಿಸು. ನಮ್ಮ ಇಂದ್ರಿಯ ಚಾಪಲ್ಯಗಳನ್ನು ದೂರ ಮಾಡು ಎಂದು ಶುದ್ಧ ಮನದಿಂದ ಬೇಡೋಣ. ಗುರುದೇವ, ನಮಗೆ ಆತ್ಮಜ್ಞಾನವು ಬೇಗ ದೊರೆಯುವಂತೆ ಅನುಗ್ರಹಿಸು. ನಮ್ಮ ಪುತ್ರ, ಮಿತ್ರ, ಪತ್ನಿ ಯಾರೂ ನಮ್ಮ ಕೊನೆಗಾಲದಲ್ಲಿ ನಮ್ಮ ನೆರವಿಗೆ ಬರುವುದಿಲ್ಲ. ಆನಂದ ಶಾಂತಿಗಳು ನಿನ್ನ ಕೃಪೆಯಿಂದ ಮಾತ್ರ ಸಿಗುತ್ತವೆ. ಹಾಳು ಹರಟೆಯಲ್ಲಿ ತೊಡಗದೆ ಸದಾ ನಿನ್ನ ನಾಮಸ್ಮರಣೆಯನ್ನು ಮಾಡುವಂತೆ ನಮಗೆ ಅನುಗ್ರಹಿಸು. ಅಶಾಂತಿಯನ್ನು ತೊಲಗಿಸು. ನಮಗೆ ಪ್ರಸನ್ನ ಹಾಗೂ ನಿಶ್ಚಲ ಮನಸ್ಸನ್ನು ಕರುಣಿಸು. ನಿನ್ನ ಕೃಪೆ ಹಾಗೂ ನಮ್ಮ ಪೂರ್ವ ಜನ್ಮದ ಪುಣ್ಯ ವಿಶೇಷದಿಂದ ನಮ್ಮನ್ನು ಈ ಅಜ್ಞಾನದ ಸಂಕೋಲೆಯಿಂದ ಬಿಡುಗಡೆ ಮಾಡಿಸು. ನಿನ್ನನ್ನು ನಂಬಿದ ನಾವೇ ಧನ್ಯರು. ಹೀಗೆ ಬಾಬಾ ಅವರನ್ನು ಸದಾ ಸಮಯ ಸಿಕ್ಕಾಗೆಲ್ಲ ಪ್ರಾರ್ಥಿಸುತ್ತಿರಬೇಕು. ಇದರಲ್ಲಿ ನೆಮ್ಮದಿ ಸಾಧ್ಯ. ಒಮ್ಮೆ ಹೇಮಾಡಪಂತರು ಬಾಬಾ ಅವರ ಬಳಿ ಎರಡು ಪ್ರಶ್ನೆಗಳನ್ನು ಕೇಳಿ ಉತ್ತರ ಪಡೆದರು. ಬಾಬಾ, ನಿಮ್ಮ ಬಳಿ ಅನೇಕರು ಗುಂಪು ಗುಂಪಾಗಿ ಬರುತ್ತಾರೆ, ಎಲ್ಲರಿಗೂ ಫಲ ಸಿಗುತ್ತಿದೆಯೇ? ಬಾಬಾ, ಮಾವಿನ ಮರ ನೋಡು, ಅದರ ಹೂಗಳೆಲ್ಲ ಹಣ್ಣಾದರೆ ಎಷ್ಟು ಚೆಂದ. ಆದರೆ ಹೀಗಾದೀತೆ? ಎಷ್ಟು ಪುಷ್ಪಗಳು ಚಳಿ, ಗಾಳಿ, ಬಿಸಿಲಿಗೆ ಸಿಕ್ಕಿ ಉದುರಿ ಬೀಳುತ್ತವೆ, ಕೆಲವು ಮಾತ್ರ ಹಣ್ಣಾಗುತ್ತವೆ ಎಂದು ಉತ್ತರಿಸಿದರು. ಇನ್ನೊಂದು ಪ್ರಶ್ನೆ ಹೀಗಿತ್ತು. ಬಾಬಾ, ನೀವು ಸಮಾಧಿಸ್ಥರಾದ ಮೇಲೆ ನಾನು ಆಶ್ರಯವಿಲ್ಲದೆ ಹೋಗುತ್ತೇನೆ, ನಾನು ಬದುಕಲು ಹೇಗೆ ಸಾಧ್ಯ? ಇದಕ್ಕೆ ಬಾಬಾ ಉತ್ತರ, ನೀನು ಎಲ್ಲೇ ಇರು, ಹೇಗೇ ಇರು, ನನ್ನನ್ನು ಸ್ಮರಿಸಿದಾಗೆಲ್ಲ ನಿನ್ನ ಬಳಿ ಬರುತ್ತೇನೆ. ಈ ರೀತಿ ಬಾಬಾ ತಮ್ಮ ಮಹಾಸಮಾಧಿಯ ನಂತರವೂ ಎಲ್ಲ ಭಕ್ತರೊಡನೆ ಮಾರ್ಗದರ್ಶಕರಾಗಿದ್ದರು. ಹೇಮಾಡಪಂತರ ತಂಗಿಯ ಮರಣವಾದಾಗ ಅವರು ತುಂಬಾ ಖಿನ್ನರಾದರು. ಅದೇ ಸಮಯಕ್ಕೆ ಅವರ ಸೋದರರು ಆಸ್ತಿ ಪಾಲು ಮಾಡಿಕೊಂಡರು. ಮನೆಯಲ್ಲಿ ಕಳ್ಳತನವಾಯಿತು. ಮನಸ್ಸಿನಲ್ಲಿ ತುಂಬಾ ಗೊಂದಲ ಉಂಟಾಗಿ ಅವರಿಗೆ ದಿಕ್ಕೇ ತೋಚದಾಯಿತು. ಇದರಿಂದ ಅವರು ಅನ್ನಾಹಾರಗಳನ್ನೇ ತೊರೆದು ಕೊರಗುತ್ತಾ ಕುಳಿತರು. ಬಾಬಾ ಅವರಲ್ಲಿಗೆ ಹೋದಾಗ ಸಮಾಧಾನ ಚಿತ್ತದಿಂದಿರು ಎಂದು ಮಾತ್ರ ಆಶೀರ್ವದಿಸಿ ಧೈರ್ಯ ನೀಡಿ, ಅಪ್ಪ, ಕುಲಕರ್ಣಿಯವರ ಮನೆಗೆ ಹೋಗಿ ಹಬ್ಬದ ಊಟ ಮಾಡು ಎಂದು ಹಣೆಗೆ ಗಂಧವಿಟ್ಟು ಉಧಿ ನೀಡಿ ಕಳುಹಿಸಿದರು. ಮೂವತ್ತು ವರ್ಷಗಳಿಗಿಂತಲೂ ಹೆಚ್ಚು ಕಾಲ ಹೇಮಾಡಪಂತರ ಆಪ್ತ ಸ್ನೇಹಿತನಾಗಿದ್ದಾತ ಅವರ ಪತ್ನಿಯ ಮೂಗುತಿ ಹಾಗೂ ಆಭರಣಗಳ ಪೆಟ್ಟಿಗೆಯನ್ನು ಕಳವು ಮಾಡಿದ. ಮಂಗಳಕರವಾದ ಮೂಗುತಿ ಕಳುವಾದದ್ದನ್ನು ನೋಡಿ ಹೇಮಾಡಪಂತರು ಬಾಬಾ ಅವರ ಭಾವಚಿತ್ರದ ಮುಂದೆ ನಿಂತು ಕಣ್ಣೀರಿಟ್ಟರು. ಮಾರನೆಯ ದಿನವೇ ಆ ಸ್ನೇಹಿತನು ಅವರ ಮನೆಗೆ ಬಂದು, ಅಣ್ಣ, ತಿಳಿಯದೇ ದುರಾಸೆಯಿಂದ ಮಾಡಿದ ತಪ್ಪನ್ನು ಮನ್ನಿಸು, ಇಗೋ ನಿನ್ನ ಒಡವೆಯನ್ನು ಎಂದು ಕಳುವಾದ ಎಲ್ಲಾ ಒಡವೆಗಳನ್ನು ಅವರಿಗೆ ತಲುಪಿಸಿದ. ಹೀಗೆ ಬಾಬಾ ಅವರು ನೆನೆದವರ ಮನದಲ್ಲಿ ನಿಂತು ಬೇಡಿದ ಬಯಕೆಗಳನ್ನು ಈಡೇರಿಸುವ ಕಲ್ಪತರುವಾಗಿದ್ದಾರೆ ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ ಇಪ್ಪತ್ತೈದನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀ ಸಾಯಿನಾಥಾಯ ನಮಃ.